ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 2059ನ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ನಗರಾಭಿವೃದ್ಧಿ ಸಚಿವರು ಉತ್ತರವನ್ನ ಸಮರ್ಪಕವಾಗಿ ಒದಗಿಸಿದ್ದಾರೆ. ಆದರೆ ನನ್ನ ಪ್ರಶ್ನೆ ಇಷ್ಟೇನೆ. 2001ರಲ್ಲಿ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಾನು ನಗರಸಭಾ ಸದಸ್ಯ ಕಾಂಗ್ರೆಸ್ ಪಕ್ಷದಿಂದನೇ ಆಗಿದ್ದೆ. ಆಗ ಬೇಲೂರಿನ ಯಗಚಿಯಿಂದ ಚಿಕ್ಕಮಗಳೂರು ನಗರಕ್ಕೆ ಸುಮಾರು 23 ಕೋಟಿ ರೂಪಾಯಿ ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಮಾಡಿತ್ತು. ಅದು ಸಮರ್ಪಕವಾಗಿ ಚಿಕ್ಕಮಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇತ್ತು. ಆದ್ರೆ ಕಳೆದ ಸರ್ಕಾರದಲ್ಲಿ ಈ ಅಮೃತ್ ಯೋಜನೆ ಅಡಿಯಲ್ಲಿ 106 ಕೋಟಿ ಪರಿಷ್ಕೃತ 136 ಕೋಟಿ ಯೋಜನೆ ಅಡಿ 24.7 24x7 ನೀರು ಕೊಡ್ತೇವೆ ಅನ್ನೋ ಒಂದು ಅಮೃತ್ ಯೋಜನೆಯನ್ನ ತಂದಿದ್ದು ಬಹುಶಃ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಒಂದು ಬಿಳಿ ಆನೆ ಮರಿನ ತಂದು ಬಿಟ್ಟಂತೆ ಆಯ್ತು. ಯಾಕೆ ಅಂತ ಹೇಳಿದ್ರೆ ದಿನ ಬಿಟ್ಟು ದಿನ ನಾವು ಸಮರ್ಪಕವಾಗಿ ನೀರು ಕೊಡ್ತಾ ಇದ್ವಿ. ಇವಾಗ ಇವರು 24x7 ಕೊಡ್ತೀವಿ ನೀರು ಅಂತೇಳಿ ಇವತ್ತು ನಿಜವಾಗ್ಲೂ ವಾರಕ್ಕೆ 2 ದಿವಸ ನೀರು ಕೊಡಕ್ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ 2001ನೇ ಇಸ್ವಿನಲ್ಲಿ ಮಾಡಿದ ಜಾಕ್ವೆಲ್ಗೆನೆ ಇವರು ಮತ್ತೆ ಅದೇ ಜಾಕ್ವೆಲ್ನ ಉಪಯೋಗಿಸ್ಕೊಂಡ್ರು. ಅವತ್ತು 650 HP 2 ಮೋಟರ್ನ ಅಳವಡಿಸಿದ್ರು. ಇವ್ರು ಅದೊಂದು ತೆಗೆದು 850 HP 2 ಮೋಟರ್ನ ಹಾಕಿದ್ರು. ಕೆಲವು ಪೈಪ್ ಲೈನ್ ಚೇಂಜ್ ಮಾಡಿದ್ರು.
ಆಯ್ತು, ಈಗ ಏನಾಗ್ಬೇಕು ಇವ್ರೆ?
ಆದ್ರೆ ಅಧ್ಯಕ್ಷರೇ, ಆಗ್ಲೇ 23 ಕೋಟಿ ಸಮರ್ಪಕವಾಗಿ ಮಾಡಿದ್ವಿ. 136 ಕೋಟಿ ಉಪಯೋಗಿಸಿ ಮಾಡಿದ್ರು ಇವತ್ತು ಸಹ ನಮ್ಮ ಚಿಕ್ಕಮಗಳೂರು ನಗರಕ್ಕೆ ಸಮರ್ಪಕವಾಗಿ ನೀರು ಕುಡಿಲಿಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಯಾಕೆ?
ಸುಮಾರು 1,20,000 ಜನಸಂಖ್ಯೆ ಇರ್ತಕ್ಕಂಥ ನಗರದ ಜನ ಇವತ್ತು ಇಡೀ ಹಿಂದೆ ಈ ಸ್ಕೀಮ್ ನ ಮಾಡಿದಂತ ಸರ್ಕಾರ ಅವತ್ತಿದ್ದಂತ ಅಧಿಕಾರಿಗಳಿಗೆ, ಶಾಸಕರಿಗೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಅವ್ರು ಮಾಡಿರೋ ಕರ್ಮವನ್ನ ಈಗ ನಾವು ತೊಳೆಯುವ ಕೆಲಸವನ್ನು ಮಾಡ್ಬೇಕಾಗಿದೆ.
ತಮ್ಮಯ್ಯವರೇ, ನೀವೆಲ್ಲಾ ವಿಚಾರನ ಹೇಳ್ತಾ ಇದ್ದೀರಿ.
ಒಂದ್ ನಿಮಿಷ ಅಧ್ಯಕ್ಷರೇ,
ನಾ ಹೇಳ್ದಕ್ಕೆ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಕೇಳಿ ಈಗ.
ಈ ಸಮಸ್ಯೆಗಳನ್ನ ನಾವು ಮಾನ್ಯ ನಗರಾಭಿವೃದ್ಧಿ ಸಚಿವರ ಗಮನಕ್ಕೆ ತಂದಾಗ, ಮಾನ್ಯ ನಗರಾಭಿವೃದ್ಧಿ ಕಾರ್ಯದರ್ಶಿಗಳ ಗಮನಕ್ಕೆ ತಂದಾಗ ಅವರಿಬ್ಬರು ತಕ್ಷಣವೇ 2 ಬಾರಿ ಈಗಾಗಲೇ ನಗರಾಭಿವೃದ್ಧಿ ಸಚಿವರು, ನಗರಾಭಿವೃದ್ಧಿ ಕಾರ್ಯದರ್ಶಿಗಳು ನಮ್ಮ ಚಿಕ್ಕಮಗಳೂರಿಗೆ ಆಗಮಿಸಿ ಆ ಒಂದು ಪ್ರಗತಿ ಪರಿಶೀಲನಾ ಸಭೆ ಮಾಡಿದ್ರು. ಅದಕ್ಕೆ ನಾನು ಅವರಿಬ್ಬರಿಗೂ ಮೊದಲು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಅದೆಲ್ಲ ಧನ್ಯವಾದ. ಮತ್ತೆ ಕೆಲಸ
ಆದ್ರೆ ಅವರಿಬ್ಬರು ಪ್ರಗತಿ ಪರಿಶೀಲನಾ ಸಭೆ ಮಾಡಿದ ನಂತರನೂ ಇನ್ನೂ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ.
ಯಾಕೆ?
ಅದಕ್ಕೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ.
ಅಲ್ಲ ತಮ್ಮ, ಯಾಕೆ ಬಗೆಹರಿಸಲಿಲ್ಲ?
ಯಾಕೆ ಅಂತ ಹೇಳಿದ್ರೆ ಇದು ಮಾನ್ಯ ಅಧ್ಯಕ್ಷರೇ ನೋಡಿ, 850 HP 2 ಮೋಟರ್ನ ಅಳವಡಿಸ್ತಾರೆ.
ಅದೇ ಹೇಳಿ.
2022ನೇ ಇಸ್ವಿಲಿ ಹ್ಯಾಂಡ್ ಓವರ್ ಮಾಡ್ತಾರೆ ಅವತ್ತು ನಗರಸಭೆಗೆ. ಹ್ಯಾಂಡ್ ಓವರ್ ಮಾಡಿ ಒಂದು ವಾರ ಬಿಟ್ಟು ಹೋದ್ರೆ ಅಲ್ಲಿ ಮೋಟರ್ ಕೆಟ್ಟೋಗಿರುತ್ತೆ. ಆಗ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ, ಹ್ಯಾಂಡ್ ಓವರ್ ಮಾಡ್ತಾರಲ್ಲ ನಗರಸಭೆಗೆ, ಹ್ಯಾಂಡ್ ಓವರ್ ಮಾಡೋದ್ಕಿಂತ 3 ತಿಂಗಳು ಮುಂಚೆನೆ ಆ 2 ಪಂಪ್ ಸೆಟ್ ನ ವ್ಯಾಲಿಡಿಟಿ ಮುಗ್ದೋಗಿರುತ್ತೆ.
ಮಾನ್ಯ ಮಂತ್ರಿಗಳು.
ವ್ಯಾಲಿಡಿಟಿ ಮುಗ್ದೋಯಿರೋ ಪಂಪ್ ಸೆಟ್ ನ ಅಳವಡಿಸ್ತಾರೆ ಹಿಂದೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆ ಯಾರ್ಯಾರು ಅಂದಿನಿಂದ ಇಂದಿನವರೆಗೂ ಇದ್ದಾರೆ ಅವ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕು ಅಂತ ನಾನು ಮೊನ್ನೆ ಸಚಿವರಿಗೆ ಮನವಿ ಮಾಡಿದ್ದೇನೆ. ಯಾಕೆ ಹೇಳಿದ್ರೆ ಅಂದ್ರೆ 136 ಕೋಟಿ ಯೋಜನೆ ವಿಫಲ ಆಗಿದ್ದಲ್ದಲೆ ಅಲ್ಲಲ್ಲ, ಈಗ ಮತ್ತೆ ಮತ್ತೆ 128 ಕೋಟಿಗೆ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ.
ಅದಾಯ್ತು, ಉತ್ತರ ಕೊಡ್ತಾರೆ ಈಗ. ಓಕೆ,
ಅದಕ್ಕೆ ದಯಮಾಡಿ ಉತ್ತರ ಕೊಡ್ಲಿ.
ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಪಾಪ ಅವರು ನೀರು ಕೊಡಬೇಕು ಅಂತ ಹೇಳಿದ್ದು ಹಳೆ ಇವರು MLA ಇದ್ದಾಗ ಆಗಿದ್ದಲ್ಲ ಸಭಾಧ್ಯಕ್ಷರೇ. ಮುಂಚೆ MLA ಇದ್ದಾಗ ಅಲ್ಲಿ ಸ್ವಲ್ಪ ಸಮಸ್ಯೆಗಳಾದವು. ಅದಾದ ನಂತರ ತಮ್ಮಯ್ಯನವ್ರು ಬಹಳ ಇಂಟ್ರೆಸ್ಟ್ ತಗೊಂಡು ಇದನ್ನ ಮತ್ತೆ ಪ್ರಸ್ತಾವನೆ ಕಳಿಸಿದ್ದಾರೆ ಸಭಾಧ್ಯಕ್ಷರೇ. ಚಿಕ್ಕಮಗಳೂರು ನಗರಕ್ಕೆ ಅಮೃತ್ ಯೋಜನೆ ಅಡಿಯಲ್ಲಿ ಸಭಾಧ್ಯಕ್ಷರೇ ಸುಮಾರು 102 ಕೋಟಿಗಳ ವೆಚ್ಚದಲ್ಲಿ 2016ರಲ್ಲಿ ನಾವು ಈ ಕೆಲಸಗಳನ್ನ ನಾವು ಶುರು ಮಾಡಿದ್ವಿ ಸಭಾಧ್ಯಕ್ಷರೇ. ಅವರು ಹೇಳಿದ ಪ್ರಕಾರ ಬೇಲೂರಿನ ಯಗಚಿ ಜಲಾಶಯ ಅಲ್ಲಿ ಸುಮಾರು 684 HP ಸಾಮರ್ಥ್ಯದ ಪಂಪು ಮನೆಯಲ್ಲಿ 850 ಸಾಮರ್ಥ್ಯ 2 ಪಂಪಿಂಗ್ ಮಿಷಿನ್ಗಳನ್ನ ಅಲ್ಲಿ ಅಳವಡಿಕೆ ಮಾಡಿ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡಿದ್ವಿ ಸಭಾಧ್ಯಕ್ಷರೇ. ಮತ್ತೆ ಹಾಲಿ ಇದ್ದ 600 mm ವ್ಯಾಸದ PSC ಏರು ಕೊಳವೆ ಮಾರ್ಗ ಇದು ಆಗಲ್ಲ ಅಂತೇಳಿ ಮತ್ತೆ MS 610 MS pipe ಅಳವಡಿಕೆ ಮಾಡಬೇಕು ಅಂತ ಹೇಳಿ ಅದನ್ನು ಸಹ ಅದನ್ನ ಮಾಡಿಕೊಟ್ಟಿದ್ವಿ ಸಭಾಧ್ಯಕ್ಷರೇ.
ಈಗ
ಮತ್ತೆ ಈ ಎಲ್ಲಾ ಕಾಮಗಾರಿಗಳನ್ನ ನೋಡ್ಲಿಕ್ಕೆ ನಾವು third party inspection IPE Global Limited ಇವರೆಲ್ಲಾನು ಇವ್ರು ಇನ್ಸ್ಪೆಕ್ಷನ್ ಮಾಡಿನೇ ನಾವು ಮಾಡಿದೀವಿ ಸಭಾಧ್ಯಕ್ಷ, ಎಲ್ಲ ಪರಿಹಾರ ಮಾಡಿದೀವಿ ಸಭಾಧ್ಯಕ್ಷರೇ.
ಈಗ ಇವ ಸಮಸ್ಯೆಗೆ ಬಗೆಹರಿತದೆ ಈಗ.
ಒಂದು ಸಮಸ್ಯೆ ಏನಿದೆ ಅಂದ್ರೆ ಸಭಾಧ್ಯಕ್ಷ, ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಸಭಾಧ್ಯಕ್ಷ. ಅಲ್ಲಿ ನಾವು ಈಗ ಸಪ್ಲೈ ಕೊಡ್ತಾ ಇರೋದು 27 MLD ಸಭಾಧ್ಯಕ್ಷ. ಆದ್ರೆ ಚಿಕ್ಕಮಗಳೂರು ನಗರಕ್ಕೆ ಬೇಕಾಗಿರೋದು 33 MLD ನೀರು ಸಭಾಧ್ಯಕ್ಷ. ಆದ್ರಿಂದ ಇದನ್ನ ಉನ್ನತೀಕರಣ ನಾವು ಮಾಡ್ಬೇಕು ಸಭಾಧ್ಯಕ್ಷ. ಇಡೀ ನಗರಕ್ಕೆ ನಾವು ಇದು ಕೊಡ್ಲಿಕ್ಕೆ ಆಗಿಲ್ಲ ಸಭಾಧ್ಯಕ್ಷ. ಈಗಾಗಲೇ ಸುಮಾರು 30,305 ಮನೆಗಳಿಗೆ ಇದು ನಾವು ಕಲೆಕ್ಷನ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಇನ್ನೊಂದಷ್ಟು ಬ್ಯಾಲೆನ್ಸ್ ಇದೆ ಸಭಾಧ್ಯಕ್ಷರೇ. ಮತ್ತೆ ಈ ಕೆಲವು ಜಾಗಗಳಿದಾವೆ ಸಭಾಧ್ಯಕ್ಷ, ಕಲ್ದೊಡ್ಡಿ, ಶ್ರೀನಿವಾಸ ನಗರ, ಉಂಡೆ ದಾಸರಳ್ಳಿ, ಈ ತರ ಒಂದು 5-6 ಜಾಗಗಳಲ್ಲಿ ಈ ವೆಟ್ವೆಲ್ಗಳನ್ನ ನಾವು ಅಲ್ಲಿ ನಿರ್ಮಾಣ ಮಾಡಬೇಕಾಗಿರ್ತದೆ ಸಭಾಧ್ಯಕ್ಷರೇ. ಈ ಹಳೆ ಜಾಕ್ವೆಲ್ ಸಭಾಧ್ಯಕ್ಷರೇ, ಈ ಹೊಸ ನೀರಿಗೆ ಅಷ್ಟು ಕೆಪಾಸಿಟಿ ಇಲ್ಲ ಸಭಾಧ್ಯಕ್ಷರೇ. ಅದರಿಂದ ಹೊಸ ವೆಟ್ವೆಲ್ಲು ಮತ್ತೆ ಮಿಸ್ಸಿಂಗ್ ಲಿಂಕ್ಸು ಇವೆಲ್ಲ ಮಾಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇದನ್ನ ಒತ್ತಾಯ ಮಾಡಿದ್ರಿಂದ ಸುಮಾರು 128 ಕೋಟಿ ರೂಪಾಯಿಗಳ ಹೊಸ DPR ನಾವು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮುಂದಿನ ದಿವಸಗಳಲ್ಲಿ ಆರ್ಥಿಕ ಇಲಾಖೆಯಿಂದ ಅದಕ್ಕೆ ಅನುಮೋದನೆ ತಗೊಂಡು ಆ ಹೊಸ ಕೆಲಸಗಳಿಗೆ ಇಡೀ ನಗರಕ್ಕೆ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಅದಾದ್ಮೇಲೆ ಇವ್ರು ಕೇಳಿದ್ದಾರೆ, ಕಳಪೆ ಕಾಮಗಾರಿ ಮಾಡಿರುವ ಗುತ್ತಿಗೆದಾರರು, ಇಂಜಿನಿಯರು, ಇದೇನು ಆ ಥರ ಏನಾಗಿಲ್ಲ ಸಭಾಧ್ಯಕ್ಷರೇ. ಸ್ವಲ್ಪ ಲೇಟ್ ಆಗಿದೆ ಅಷ್ಟೇನೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅದನ್ನು ಮಾಡಿರೋ ಪ್ರಕಾರ ಆ 27 MLD ಮಾತ್ರ ನೀರು ಅದೇ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಅಡಚಣೆ ಆಗಿದೆ ಸಭಾಧ್ಯಕ್ಷರೇ. ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಸರಿ ಮಾಡ್ತೀವಿ ಸಭಾಧ್ಯಕ್ಷರೇ. ಈಗ ಹೊಸ ಯೋಜನೆಯ ಅಡಿಯಲ್ಲಿ ಸುಮಾರು 128 ಕೋಟಿ ರೂಪಾಯಿಗಳ ಅವಶ್ಯಕತೆ ಇರ್ತದೆ ಸಭಾಧ್ಯಕ್ಷರೇ.
ಆಯ್ತು.
ಅದನ್ನ ಫೈನಾನ್ಸ್ ಹತ್ರ ಮಾತಾಡಿ ತಮ್ಮಯ್ಯನವ್ರ ಜೊತೆ ಸೇರಿ ಈ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ
ಅವರ ಪ್ರಶ್ನೆ ಒಂದು ನಿಮಿಷ, ನಿಮ್ದು ಒಂದೂವರೆ ನಿಮಿಷ ಇಲ್ಲಿ ಉತ್ತರ.
ಸಭಾಧ್ಯಕ್ಷ.
ಪ್ರಶ್ನೆ ಒಂದು ನಿಮಿಷ, ಉತ್ತರ ಒಂದೂವರೆ ನಿಮಿಷ ಅಂತ ಇಲ್ಲಿ.
ಅಲ್ಲ, ಐದಾರು ಪ್ರಶ್ನೆ
ಅವರ ಸಮಸ್ಯೆಗೆ ಬಗೆಹರಿಸಿ ಇಲ್ಲಿಗೆ.
ಅಲ್ಲ, 128 ಕೋಟಿ ಬೇಕಾಗ್ತದೆ ಸಭಾಧ್ಯಕ್ಷ.
ಓಕೆ
128 ಕೋಟಿ ನಾನು ಫೈನಾನ್ಸರ್ ಹತ್ರ ಮಾತಾಡಿ ಅದು ಯಾವ ರೀತಿಯಲ್ಲಿ ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಸಹ ಮಾತನಾಡಿ ಶಾಸಕರನ್ನೇ ಕರ್ಕೊಂಡೋಗಿ ಮಾತಾಡ್ತೀವಿ ಸಭಾಧ್ಯಕ್ಷ.
ಓಕೆ,
ಮಾನ್ಯ ಅಧ್ಯಕ್ಷರೇ, ದಯಮಾಡಿ ನಮ್ಮ ಸಮಸ್ಯೆಗೆ ನಮ್ಮ ಸಚಿವರು ಬಹಳ ಸಕ್ರಿಯವಾಗಿ ಸ್ಪಂದಿಸಿದ್ದಾರೆ, ಕಾರ್ಯದರ್ಶಿಗಳು ಸ್ಪಂದಿಸಿದ್ದಾರೆ.
ಆಯ್ತು, ಮುಗೀತು. ಓಕೆ,
ಹಾಗಾಗಿ ಅವರು ನಮ್ಮ ಮುಖ್ಯಮಂತ್ರಿಗಳ ಬಳಿ ಬಹಳ ಆಪ್ತರಿರೋದ್ರಿಂದ ಆದಷ್ಟು ಬೇಗ ಈ 128 ಕೋಟಿ ಪ್ರಸ್ತಾವನೆಯನ್ನ ಅಪ್ರೂವಲ್ ತಗೊಂಡು ನಮಗೆ ಸಮರ್ಪಕವಾಗಿ ಚಿಕ್ಕಮಗಳೂರು ನಗರಕ್ಕೆ ಕುಡಿಯೋ ನೀರು. ಹಾಗೂ ಇದ್ರ ಜೊತೆ ಇನ್ನೊಂದು ಪ್ರಶ್ನೆ ಕೇಳಿದ್ದೆ, ಇದೇ ಇಲಾಖೆ ಇದೇ ಸಚಿವರು ಒಂದು ಒಳಚರಂಡಿ ಚಿಕ್ಕಮಗಳೂರಲ್ಲಿ ನಡೀತಾ ಇದೆ. 2012ರಲ್ಲಿ ಪ್ರಾರಂಭ ಆಗಿದೆ, 2025 ಮುಗಿದಿಲ್ಲ. ಈ ಹಿಂದೆ ಇಲ್ಲಿ ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾದಾಗ ಪ್ರಾರಂಭ ಆಗಿದ್ದು, ಇವತ್ತು ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ದಯಮಾಡಿ ಇದನ್ನು ಬೇಗ ಮುಗಿಸ್ಕೊಡಬೇಕು ಇದಕ್ಕೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಆಯ್ತು ತಮ್ಮ, ಅವರಾಗಿದ್ದಾರೆ, ಇವೆಲ್ಲ ಗೊತ್ತಿದೆ ಏನಾಗಿದ್ದಾರೆ ಅಂತ. ನಿಮ್ಗೆ ಸಮಸ್ಯೆ ಬಗೆಹರಿಸಲು ಉತ್ತರ.
120 ಕೋಟಿ ಪ್ರಶ್ನೆ.
ನಮಸ್ಕಾರ.
ISIRI Today, voice of democracy.